उपमा हम कहीं न पाए, हमें बना, हमें
ಓಂ ಶಾಂತಿ. ದೀರ್ಘವಾದ ಉಸಿರನ್ನು ತೆಗೆದುಕೊಂಡು ದೇಹದಿಂದ ನ್ಯಾರ ಹಾಗೂ ಹಗುರವಾಗಿರುವ ಅನುಭವ ಮಾಡ್ರಿ. ಈ ದೇಹದ ಪ್ರಪಂಚದಲ್ಲಿ ಏನೆಲ್ಲ ವಿಸ್ತಾರದಲ್ಲಿ ಹೋಗಿದೆಯೋ ಈ ಮನಸ್ಸು ವಾಪಸ್ ಸಾರದಲ್ಲಿ ಹಾಗೂ ಮೂಲ ಸತ್ಯದಲ್ಲಿ ಏಕಾಗ್ರಗೊಳಿಸಿರಿ. ತಮ್ಮ ಅಶರೀರಿಯಾಗಿರುವ ಹಾಗೂ ಸದಾ ಶಾಶ್ವತವಾಗಿರುವ ನಿರಾಕಾರಿ ಸತ್ಯದ ಅನುಭವ ಮಾಡ್ರಿ. ಬಾಕಿ ಈ ಬ್ರಹ್ಮಾಂಡದಲ್ಲಿ ಏನೆಲ್ಲ ಕೇಳುತ್ತಿದೆಯೋ, ಏನೆಲ್ಲ ಕಾಣಿಸುತ್ತಿದೆಯೋ ಹಾಗೂ ಸ್ಥೂಲ ಅನುಭವಕ್ಕೆ ಬರುತ್ತಿದೆಯೋ, ಇದೆಲ್ಲವೂ ಕೇವಲ ಡ್ರಾಮಾ ಆಗಿದೆ, ಕೇವಲ ಭ್ರಮೆಯಾಗಿದೆ. ಇದು ಕೇವಲ ಕಲ್ಪನೆ ಮಾತ್ರ. ನನಗೀಗ ಆತ್ಮಜ್ಞಾನ ಬೋಧವಾದ ಮೇಲೆ ಸತ್ಯ ಅಸತ್ಯದ ಸ್ಪಷ್ಟತೆ ಎದುರಿನಲ್ಲಿದೆ. ಏನೆಲ್ಲ ಚಲಿಸಿದಂತೆ ನಿರ್ಮಾಣವಾದಂತೆ ಕಾಣುತ್ತಿದೆಯೋ ಅದೆಲ್ಲವೂ ಕೇವಲ ಒಂದು ಮನೋಕಲ್ಪನೆ ಮಾತ್ರ. ವಾಸ್ತವದಲ್ಲಿ ನಾನು ಆತ್ಮ ಬಿಲ್ಕುಲ್ ಸ್ಥಿರವಾಗಿದ್ದೇನೆ. ಎಂದಿಗೂ ಬದಲಾಗದ ನಾನು ಆತ್ಮ ಅಜ್ಞಾನದಲ್ಲಿ ಬಂದು ಭ್ರಮೆಯಲ್ಲಿ ಮುಳುಗಿ ನಾನೇ ಅಲಗಾಡುತ್ತಿರುವ, ಏನೆಲ್ಲ ಮಾಡುತ್ತಿರುವ ಅಥವಾ ನಾನೇನೋ ಆಗುತ್ತಿರುವೆನೆಂಬ ಭ್ರಮೆಯಲ್ಲಿ ಇದ್ದೆ. ಆದರೆ ನಾನೀಗ ಸತ್ಯವನ್ನ ಕಂಡುಕೊಂಡಿದ್ದೇನೆ. ನಾನು ಸದಾ ಸ್ಥಿರವಾಗಿದ್ದೇನೆ. ಈಗ ನನಗೆ ಸ್ಥಿರತೆಯ ಅನುಭೂತಿಯಾಗುತ್ತಿದೆ. ಹೇಗೆ ಸಿನಿಮಾ ಹಾಲ್ನಲ್ಲಿ ಸ್ಕ್ರೀನ್ ಸದಾ ಸ್ಥಿರವಾಗಿರುತ್ತದೆ, ಹಾಗೂ ಸ್ಕ್ರೀನ್ನ ಮೇಲಿರುವ ದೃಶ್ಯಗಳು ಬದಲಾಗುತ್ತಿರುತ್ತವೆ. ಅರ್ಥಾತ್ ಅದರ ಮೇಲೆ ಬೆಳಕು ಬಿದ್ದಾಗ ಅದು ಬದಲಾದಂತೆ ಕಾಣುತ್ತದೆ. ಹಾಗೆ ನಾನು ಆತ್ಮ ಆ ಸ್ಕ್ರೀನ್ನ ಹಾಗೆ ಸದಾ ಸ್ಥಿರವಾಗಿದ್ದೇನೆ. ಆದರೆ ಈ ಸ್ಕ್ರೀನ್ನ ಮೇಲೆ ಅನೇಕ ರೀತಿಯ ಸ್ಕ್ರಿಪ್ಟೆಡ್ ಡ್ರಾಮಾದ ದೃಶ್ಯಗಳು ನಿರಂತರ ಹಾಯ್ದು ಹೋಗುತ್ತವೆ. ಅನುಭವ ಮಾಡ್ರಿ. ಶರೀರದಲ್ಲಿ ಕ್ಷಣ ಕ್ಷಣವೂ ಬದಲಾವಣೆ ಇದೆ, ಚಲನೆ ಇದೆ. ಈ ಶರೀರದ ಮಾಲೀಕ್ ಅಶರೀರಿ ಆತ್ಮ ನಾನು ಬದಲಾಗುತ್ತಿಲ್ಲ. ನಾನು ಬಿಲ್ಕುಲ್ ಸ್ಥಿರವಾಗಿದ್ದೇನೆ. ನಾನು ಚೇತನ, ಸ್ಥಿರ್ ಹಾಗೂ ಚೇಂಜ್ಲೆಸ್ ಆಗಿದ್ದೇನೆ. ಪುನಃ ಪುನಃ ಮನಬುದ್ಧಿಯನ್ನ ತಮ್ಮ ಸತ್ಯ ಆತ್ಮಸ್ವರೂಪದ ಮೇಲೆ ಅನುಭವ ಮಾಡಿಸಿ, ಏಕಾಗ್ರಗೊಳಿಸಿ. ಈಗ ಮನಸ್ಸು ಅರಿತುಕೊಳ್ಳುತ್ತಿದೆ. ಬದಲಾವಣೆ ವಿಚಾರದಲ್ಲಿದೆ, ಡ್ರಾಮಾ ಕೊಟ್ಟಿರುವ ಸ್ಟೋರಿಯಲ್ಲಿದೆ. ನಾನು ಆತ್ಮನಾಗಿದ್ದೇನೆ ಹಾಗೂ ಸದಾ ಸ್ಥಿರವಾಗಿದ್ದೇನೆ ಎಂಬ ಸತ್ಯ ಈ ಮನಸ್ಸು ಸ್ವೀಕರಿಸುತ್ತಿದೆ. ಆತ್ಮನ ಸಂಘದಲ್ಲಿ ಮನಸ್ಸು ತನ್ನ ಭ್ರಮೆಯನ್ನ ಬಿಟ್ಟು ಸ್ಥಿರವಾಗಿರುವ ಅನುಭವ ಮಾಡುತ್ತಿದೆ.
ಅನುಭವ ಮಾಡ್ರಿ. ಮತ್ತೊಮ್ಮೆ ದೇಹದಲ್ಲಿ ಲಕ್ಷ್ಯ ಕೊಡಿ. ಉಸಿರಾಟ, ಎದೆ ಬಡಿತ, ರಕ್ತ ಸಂಚಾರ, ನಾಡಿ ಬಡಿತ ಇವೆಲ್ಲವೂ ದೇಹದಲ್ಲಿ ಬದಲಾಗುವ, ನಿತ್ಯ ಚಲಿಸುವ ಪ್ರಕ್ರಿಯೆಗಳು. ಆದರೆ ನಾನು ಬದಲಾಗದ ಅಶರೀರಿ ಆತ್ಮನಾಗಿದ್ದೇನೆ. ಅನುಭವ ಮಾಡ್ರಿ. ತಮ್ಮ ದೇಹ ಚಲಿಸುತ್ತಿದ್ದರೂ ತಾವೆಂದಿಗೂ ಚಲಿಸದ ಚಲಿಸುತ್ತಿರುವ ದೃಶ್ಯಗಳನ್ನ ಸ್ಥಿರವಾಗಿ ನೋಡುತ್ತಿರುವ ಆತ್ಮನೆಂಬ ಸತ್ಯ ಅನುಭವ. ನನ್ನ ಜೀವನ್ಮುಕ್ತ ಸ್ಥಿತಿಗೆ ವಿಘ್ನವೆಂದರೆ ಈ ಶರೀರದ ಬಂಧನ. ಶರೀರದ ರೋಗದ ಬಂಧನ, ಶರೀರದ ವಯಸ್ಸಾಗುತ್ತಿರುವ ಬಂಧನ, ಅಥವಾ ಶರೀರದ ಉಡುಗೆ, ಊಟದ ಚಿಂತೆಯ ಬಂಧನ, ಅಥವಾ ಸಾಯಬಲ್ಲೆ, ಸಾಯುತ್ತೇನೆ ಎಂಬ ಚಿಂತೆಯ ಬಂಧನ. ಸರ್ವ ಬಂಧನಗಳ ಮೂಲವೇ ದೇಹಭಾನ. ನಾನು ಶರೀರವೆಂಬ ಭ್ರಮೆಯಾಗಿದೆ. ಆದರೆ ನನಗೆ ಸತ್ಯ ಅರಿವಾಗಿದೆ, ನಾನು ಶರೀರವಲ್ಲ, ನಾನು ಬದಲಾಗೋದಿಲ್ಲ. ಬದಲಾವಣೆ ಶರೀರದ ಸ್ವಭಾವವಾಗಿದೆ. ತಮ್ಮನ್ನ ತಾವು ಚೆಕ್ ಮಾಡಿಕೊಳ್ಳ್ರಿ.
ಅಜ್ಞಾನದಲ್ಲಿ ಮನಸ್ಸು ಹೀಗೆ ಅನುಭವ ಮಾಡುತ್ತಿತ್ತು. ನಾನು ಕಣ್ಣು ಮುಚ್ಚುತ್ತಿದ್ದೇನೆ, ನಾನು ಮಲಗುತ್ತಿದ್ದೇನೆ, ನಾನು ಭೋಜನವನ್ನು ಸ್ವೀಕಾರ ಮಾಡುತ್ತಿದ್ದೇನೆ, ನಾನೇ ಎಲ್ಲವನ್ನ ನಿಭಾಯಿಸುತ್ತಿದ್ದೇನೆ, ನನ್ನಿಂದ ಇವರ ಜೀವನವಿದೆ, ನನ್ನಿಂದಲೇ ಈ ಸಂಸಾರ ನಡೆಯುತ್ತಿದೆ. ನಾನು ಒಂದು ಕ್ಷಣವಿಲ್ಲವೆಂದರೆ ಇದು ಯಾವುದೂ ನಡೆಯಲಾರದು ಎಂಬ ಹುಚ್ಚು ಭ್ರಮೆಯಲ್ಲಿ ಈ ಮನಸ್ಸು ಮುಳುಗಿತ್ತು. ಸದಾ ಕರ್ತಾಪನ್ನದ ಭಾನದಲ್ಲಿ ನಾನಿಲ್ಲದಿದ್ದರೆ ನನ್ನಿಂದಲೇ ನಾನೇ ಎಂಬ ಅಹಂಕಾರದಲ್ಲಿ ದೇಹ ಭಾನದ ಫಲವನ್ನ ದುಃಖದ ರೂಪದಲ್ಲಿ, ಚಿಂತೆಯ ರೂಪದಲ್ಲಿ ಅನುಭವ ಮಾಡುತ್ತಾ ಬಂದೆ. ಈಗ ನನಗೆ ಅರ್ಥವಾಗಿದೆ, ನಾನು ಏನನ್ನೂ ಮಾಡುತ್ತಿಲ್ಲ, ನನ್ನಿಂದ ಯಾವುದೂ ನಡೆಯುತ್ತಿಲ್ಲ. ಅರ್ಥಾತ್ ನಾನು ಸದಾ ಸ್ಥಿರ, ಅಕರ್ತ, ಅಸೋಚತ ಆತ್ಮನಾಗಿದ್ದೇನೆ. ನಾನು ಆತ್ಮನಲ್ಲಿ ಮನಸ್ಸು ಇದ್ದರೂ ಸಹ ಮನಸ್ಸಿನ ವಿಚಾರ ನನ್ನದಲ್ಲ. ಡ್ರಾಮಾದ ಸ್ಕ್ರಿಪ್ಟ್ನ ಅನುಸಾರ ವಿಚಾರಗಳು ನಿಯಂತ್ರಿತವಾಗುತ್ತಿವೆ. ಆದರೆ ಈಗ ನಾನು ಆ ವಿಚಾರಗಳ ಕಡೆಗೆ ಗಮನ ಕೊಡುವುದನ್ನು, ವಿಚಾರಗಳಲ್ಲಿ ಇರುವ ಇಚ್ಛೆಗಳನ್ನು ಪೂರ್ಣ ಮಾಡುವ ಅಥವಾ ಮನಸ್ಸಿನಲ್ಲಿ ನಡೆಯುವ ಎಲ್ಲ ವಿಚಾರಗಳಿಗೆ ಶಕ್ತಿ ಕೊಡುವ, ಬೆಳಕು ಕೊಡುವ ಕಾರ್ಯವನ್ನ ನಾನು ಬಂದ್ ಮಾಡಿ ನನ್ನೆಲ್ಲ ಗಮನವನ್ನ, ನನ್ನೆಲ್ಲ ಶಕ್ತಿಯನ್ನ ಈಗ ಕೇವಲ ನಾನು ಯಾರಾಗಿದ್ದೇನೆ ಎಂಬ ಸತ್ಯದ ಮೇಲೆ ಏಕಾಗ್ರಗೊಳಿಸುತ್ತಿದ್ದೇನೆ.
ಯಾಕೆಂದರೆ ಇಲ್ಲಿಯವರೆಗೆ ನಾನು ಭ್ರಮೆಯೊಳಗೆ ಸುಳ್ಳಿನ ನಾನು ಎಂಬ ವಸ್ತ್ರ ಧರಿಸಿ ದೇಹವೇ ನಾನೆಂಬ ಭ್ರಮೆಯಲ್ಲಿ ಮುಳುಗಿದ್ದೆ. ಈಗ ನನಗರಿವಾಗಿದೆ ಸತ್ಯವಾದ ನಾನು ಯಾರು ಎಂದು. ನಾನು ಸದಾ ಶಾಂತ, ಸದಾ ಸ್ಥಿರವಾಗಿದ್ದೇನೆ. ಬದಲಾಗುವ ಈ ಪ್ರಪಂಚದಿಂದ ಭಿನ್ನವಾಗಿದ್ದೇನೆ. ನನಗೀಗ ದೇಹದ ಸರ್ವ ಬಂಧನಗಳು ಟಚ್ ಮಾಡಲಾರವು. ನಾನೀಗ ದೇಹ ಭಾನದಿಂದ ಪರೆಯಾಗುವ ದೇಹದ ಜಗತ್ತನ್ನ, ದೈಹಿಕ ಸಂಸಾರವನ್ನ ಮರೆಯುವ ಪ್ರಯತ್ನ ಮಾಡುವುದಿಲ್ಲ. ಆದರೆ ಅದರಿಂದ ಭಿನ್ನವಾಗಿ, ನ್ಯಾರ ಆಗಿ ಇದೇ ಕ್ಷಣದಲ್ಲಿ, ವರ್ತಮಾನದಲ್ಲಿ ಈ ಪ್ರಪಂಚದಿಂದ ಭಿನ್ನ, ಡ್ರಾಮಾದಿಂದ ನ್ಯಾರ ನನ್ನ ಆತ್ಮಿಕ ಚೈತನ್ಯ ಸ್ವರೂಪದಲ್ಲಿ ಸ್ಥಿತವಾಗಿದ್ದೇನೆ. ಜೈಸೆ ಬಾಪ್ ವೈಸೆ ಬಚ್ಚೆ, ಅರ್ಥಾತ್ ಅಕರ್ತ ತಂದೆಯ ಸಂತಾನ್ ನಾನು ಆತ್ಮ ಅಕರ್ತ ಆಗಿದ್ದೇನೆ. ಅಸೋಚುತಾ ತಂದೆಯ ಮಗು ನಾನೂ ಸಹ ಅಸೋಚುತ ಆಗಿರುವೆ.
ಅಭೋಕ್ತಾ ಭಗವಂತನ ಸಂತಾನ ನಾನೂ ಸಹ ಅಭೋಕ್ತಾ ಅನಂತವಾಗಿರುವೆ. ಇದೇ ನನ್ನ ಪರಮ ಸತ್ಯ. ಇದು ನನ್ನ ಸ್ವತಂತ್ರ ಸ್ವರೂಪವಾಗಿದೆ. ನನ್ನ ಆನಂದ, ನಾನಾತ್ಮನ ಶಾಂತಿಯ ಅನುಭವ ಮಾಡೋದಕ್ಕಾಗಿ ನಾನು ಯಾರ ಮೇಲೂ ಡಿಪೆಂಡ್ ಇಲ್ಲ, ಸ್ವತಂತ್ರವಾಗಿದ್ದೇನೆ, ಸತ್ಯವೂ ಆಗಿದ್ದೇನೆ. ನನಗೀಗ ಈ ನಾಟಕವನ್ನ ಸಾಕ್ಷಿಯಾಗಿ ನೋಡುವ ಸತ್ಯದ ಅರಿವಾಗಿದೆ. ಅಜ್ಞಾನ ಜೀವನದಲ್ಲಿ ದೃಶ್ಯಗಳನ್ನು ನೋಡಿ ಗಾಬರಿಯಾಗುತ್ತಿತ್ತು ಈ ಮನಸ್ಸು. ಏನಾದರೂ ಕಳೆದುಕೊಂಡೇನು ಎಂಬ ಭಯದಲ್ಲಿ ಹೋಗುತ್ತಿತ್ತು ಹಾಗೂ ನಿರಂತರ ಏನಾದರೂ ಮಾಡಬೇಕು, ಏನಾದರೂ ಆಗಬೇಕೆಂಬ ಚಿಂತೆಯಲ್ಲಿರುತ್ತಿತ್ತು. ಈಗ ಈ ಪಾತ್ರವು ಡ್ರಾಮಾದ ಅಂಡರ್ನಲ್ಲಿದೆ ಎಂಬ ಅರಿವು ಬಂದಿದೆ. ಕೇವಲ ನಾನು ಆತ್ಮ, ನನ್ನ ಸ್ವಸ್ಥಿತಿಯಲ್ಲಿ ಸ್ವರಾಜ್ಯ ಅಧಿಕಾರಿ ಸ್ವರೂಪದಲ್ಲಿ ಸ್ಥಿತವಾಗಿ ನಡೆಯುತ್ತಿರುವ ಎಲ್ಲ ಘಟನೆಗಳಿಗೆ ಕೇವಲ ನಾನು ಸಾಕ್ಷಿಯಾಗಿದ್ದೇನೆ. ಬಹಳ ಸುಂದರವಾದ ಸತ್ಯದ ಅನುಭೂತಿಯಲ್ಲಿ ನಿರಂತರ ನನ್ನನ್ನು ನಾನು ನ್ಯಾರ ಮಾಡಿಕೊಳ್ಳುತ್ತಾ ಪ್ರಭು ಪ್ಯಾರ ಆಗಿರುವ ಬಹು ಸುಂದರ ಅನುಭವ ಮಾಡುತ್ತಿರುವೆ.
ಈಗ ನಾನು ಈ ಸಾಕಾರ ಜಗತ್ತಿನಿಂದ ಪರಮಧಾಮದ ಪರಮ ಸ್ಥಿತಿಯಲ್ಲಿ ನನ್ನ ನಿರಾಕಾರಿ ಸ್ಥಿತಿಯಲ್ಲಿ ಸ್ಥಿತವಾಗುತ್ತಾ ಪರಮಧಾಮದಲ್ಲೂ ಸಹ ನನ್ನ ಸ್ವತಂತ್ರತೆಯ ಸದಾ ಮುಕ್ತವಾಗಿರುವ ಹಾಗೂ ಅಶರೀರಿಯಾಗಿರುವ ಅನುಭವ ಮಾಡುತ್ತಿರುವೆನು. ನಾನು ಆತ್ಮ, ನನ್ನ ಜನ್ಮ ಜನ್ಮಾಂತರದ ಪಿತ ಪರಮಾತ್ಮ ತಂದೆಯ ಹೃದಯದಲ್ಲಿ ಸದಾ ಸುರಕ್ಷಿತವಾಗಿರುವ ಹಾಗೂ ಸಮಾನವಾಗಿರುವ ಅನುಭವ ಮಾಡುತ್ತಿರುವೆ. ಪರಮಾನಂದದಲ್ಲಿ ಏಕರಸ ಸ್ಥಿತಿಯಲ್ಲಿ ನಿರಂತರ ಅನುಭವದೊಳಗ ನಾನು ವಿಶ್ವಕ್ಕೂ ಸಹ ಸಕಾಶವನ್ನು ನೀಡುತ್ತಿರುವೆ. ಬೆಳಕೇ ಬೆಳಕು, ಹಗುರತೆಯೇ ಹಗುರತೆ. ಈ ಸುಂದರ ಪರಮ ಸತ್ಯದಲ್ಲಿ, ಮಂಗಲ ಮಿಲನದಲ್ಲಿ ಸಂಪೂರ್ಣವಾಗಿರುವ ಅನುಭೂತಿಯಾಗುತ್ತಿದೆ. ನಾನು ಆತ್ಮ ಸಂಪೂರ್ಣ ಸರ್ವಗುಣಗಳಿಂದ ಭರ್ಪೂರ್, ಪೂರ್ಣತೆಯ ಅನುಭವ ಹಾಗೂ ಪಿತಾ ಪರಮಾತ್ಮನ ಸಮಾನ ಅನುಭವ. ಈ ಶಿವಶಕ್ತಿ ಕಂಬೈನ್ಡ್ ಸ್ವರೂಪದಲ್ಲಿ ನಿರಂತರ ಅನುಭವಿಸುತ್ತಾ ಇಡೀ ವಿಶ್ವಕ್ಕೆ, ಸರ್ವಾತ್ಮರಿಗೆ ಯಾರು ದೇಹ ಭಾನದ ಬಂಧನದಲ್ಲಿ ಸಿಲುಕಿ ದುಃಖ ಅಶಾಂತಿಯ ಅನುಭವ ಮಾಡುತ್ತಿದ್ದಾರೆ, ಅವರೆಲ್ಲರನ್ನ ಆ ಬಂಧನದಿಂದ ಮುಕ್ತ ಮಾಡಲು ಸುಖ, ಶಾಂತಿ ಹಾಗೂ ಈಶ್ವರೀಯ ಪ್ರೇಮದ ತರಂಗಗಳನ್ನ, ಬೆಳಕನ್ನ ನೀಡುತ್ತಿರುವೆ. ಪುನಃ ಪುನಃ ಸಿಮರ್ ಸಿಮರ್ ಸುಖ ಪಾವೋ ಈ ಸ್ವರೂಪದಲ್ಲಿ ಮತ್ತೆ ಮತ್ತೆ ನನ್ನ ಆನಂದಿತ ಹಾಗೂ ಭರ್ಪೂರವಾಗಿರುವ ಅನುಭವ ಮಾಡುತ್ತಿರುವೆ. ನಾನು ಆತ್ಮ ಚೇತನ, ಸರ್ವಶಕ್ತಿಗಳಿಂದ ಸಂಪನ್ನ ಆಗಿರುವ ಸತ್ಯದ ಅನುಭವ. ಇಲ್ಲಿ ಯಾವ ಕಲ್ಪನೆ ಇಲ್ಲ, ಭ್ರಮೆಯೂ ಇಲ್ಲ, ಅಜ್ಞಾನವೂ ಇಲ್ಲ. ಕೇವಲ ಸತ್ಯ ಮಾತ್ರ, ಕೇವಲ ಸತ್ಯ, ಸಂಪೂರ್ಣ ಸತ್ಯ. ನಾನು ಆತ್ಮ ಆಗಿರುವ ಹಾಗೂ ಪರಮಾತ್ಮನ ಸಂಘದಲ್ಲಿರುವ ಸತ್ಯ ಶಾಂತಿಯ ಅನುಭವದಲ್ಲಿ ನಿರಂತರ ಇದೇ ಸತ್ಯವನ್ನ ಅನುಭವ ಮಾಡುತ್ತಿರುವೆ.
ಓಂ ಶಾಂತಿ. ಓಂ ಶಾಂತಿ.